ತುಂಬಾ ಜನ ಕಲಾವಿದರನ್ನ ಬಳಸಿದ್ದಾರೆ ರಮ್ಯಾ ಕಲ್ಚರಲ್ ಅಕಾಡೆಮಿಯಿಂದ. ಅದರಲ್ಲಿ ತಾವು ಒಬ್ರು ಅನ್ನುವಂಥ ಮಾತುಗಳನ್ನ ಹೇಳ್ಕೊಂಡ್ರಿ. ರೀಸೆಂಟಾಗಿ ಅವ್ರನ್ನ ಭೇಟಿ ಮಾಡಿದ್ದು, ಆ ನೆನಪುಗಳು, ಬಾಂಡಿಂಗ್, ಬಹುಶಃ ಆ, ತಂದೆ ಮಗಳ ಬಾಂಡಿಂಗೇ ಇದ್ದೇ ಇರುತ್ತೆ. ಸೊ ಆ ಬಾಂಡಿಂಗ್ ಬಗ್ಗೆ ಹೇಳೋದಾದ್ರೆ?
ಬಾಂಡಿಂಗ್ ಬಗ್ಗೆ ಹೇಳಿದ್ರೆ, ಹೇಳಿದ್ನಲ್ಲ, ನಂಗೆ ನಮ್ಮಪ್ಪ ಬರಲ್ಲ, ಅವ್ರು ಬರಲ್ಲ.
ಓಕೆ.
ಪ್ರತಿ ಸಲ ಹಾಡಿದಾಗ ತಪ್ಪಿದ್ರೆ ಸ್ಟೇಜ್ ಮೇಲೇ ತಪ್ಪು ಹಾಡಿದೆ ಅಂತ ಹೊಗಳಿದಾಗ ಏನು ಮಾತಾಡಿದೆ, ಇನ್ನೂ ಸರಿ ಪ್ರಾಕ್ಟೀಸ್ ಮಾಡು ಅಂತ ಹೇಳ್ತಿದ್ರು. ಆ, ಮೊನ್ನೆ ಸಿ ಅಶ್ವಥ್ ಸರ್ ಪ್ರೋಗ್ರಾಮ್ ಆದಾಗ ಯಾಕೆ ನೀನು ಹಾಡ್ತಿಲ್ವಾ ಅಂದರು. ಇಲ್ಲ, ನಾನು ಇಪ್ಪತ್ತೆಂಟನೇ ತಾರೀಕು ಹಾಡ್ತಿದ್ದೀನಿ, ಇಪ್ಪತ್ತೊಂಬತ್ತು ನಾನು ಹಾಡೋಕ್ಕಾಗ್ತಿಲ್ಲ ಅಂತ. ನನ್ನ ಮೊನ್ನೆ ನನ್ನ ಸ್ಕೂಲ್ ಶರದಿ ಸ್ಕೂಲಿನ ಕಾರ್ಯಕ್ರಮಕ್ಕೆ ಅವ್ರು ಬಂದಿದ್ರು. ಅವ್ರನ್ನೇ ಚೀಫ್ ಗೆಸ್ಟ್ ಆಗಿ ಕರೆದಿದ್ದೆ, ಯಾಕೆಂದರೆ ಅವ್ರು ನನ್ನನ್ನು ಅವರೇ ನನ್ನನ್ನು ಬೆಳೆಸಿದ್ದು. ಸೊ ನನ್ನ ನನ್ನ ಹತ್ರ ಕಲಿತಿರೋ ಮಕ್ಕಳಿಗೂ ಅವ್ರ ಆಶೀರ್ವಾದ ಸಿಕ್ಕಲಿ ಅನ್ನೋದಕ್ಕೋಸ್ಕರ ಕರೆದೆ. ಟೂ ಅವರ್ಸ್ ಏನು ಮಾತಾಡದೆ ಕೂತ್ಕೊಂಡ್ರು. ಚೆನ್ನಾಗಿ ಹಾಡ್ತಿದ್ದಾರೆ ಮಕ್ಕಳು, ಹೀಗೆ ಬೆಳೆಸು ಅಂತೆಲ್ಲ ಹೇಳ್ಬಿಟ್ಟು ಬ್ಲೆಸ್ ಮಾಡ್ಬಿಟ್ಟು ಹೋದ್ರು.
ಮತ್ತೆ ತುಂಬಾ ಜನ ಕಲಾವಿದರನ್ನ ಬಳಸಿದ್ದಾರೆ ರಮ್ಯಾ ಕಲ್ಚರಲ್ ಅಕಾಡೆಮಿಯಿಂದ. ಅದರಲ್ಲಿ ತಾವು ಒಬ್ರು ಅನ್ನುವಂಥ ಮಾತುಗಳನ್ನ ಹೇಳ್ಕೊಂಡ್ರಿ. ರೀಸೆಂಟಾಗಿ ಅವ್ರನ್ನ ಭೇಟಿ ಮಾಡಿದ್ದು, ಆ ನೆನಪುಗಳು, ಬಾಂಡಿಂಗ್, ಬಹುಶಃ ಆ, ತಂದೆ ಮಗಳ ಬಾಂಡಿಂಗೇ ಇದ್ದೇ ಇರುತ್ತೆ. ಸೊ ಆ ಬಾಂಡಿಂಗ್ ಬಗ್ಗೆ ಹೇಳೋದಾದ್ರೆ?
ಬಾಂಡಿಂಗ್ ಬಗ್ಗೆ ಹೇಳಿದ್ರೆ, ಹೇಳಿದ್ನಲ್ಲ, ನಂಗೆ ನಮ್ಮಪ್ಪ ಬರಲ್ಲ, ಅವ್ರು ಬರಲ್ಲ.
ಓಕೆ.
ಪ್ರತಿ ಸಲ ಹಾಡಿದಾಗ ತಪ್ಪಿದ್ರೆ ಸ್ಟೇಜ್ ಮೇಲೇ ತಪ್ಪು ಹಾಡಿದೆ ಅಂತ ಹೊಗಳಿದಾಗ ಏನು ಮಾತಾಡಿದೆ, ಇನ್ನೂ ಸರಿ ಪ್ರಾಕ್ಟೀಸ್ ಮಾಡು ಅಂತ ಹೇಳ್ತಿದ್ರು. ಆ, ಮೊನ್ನೆ ಸಿ ಅಶ್ವಥ್ ಸರ್ ಪ್ರೋಗ್ರಾಮ್ ಆದಾಗ ಯಾಕೆ ನೀನು ಹಾಡ್ತಿಲ್ವಾ ಅಂದರು. ಇಲ್ಲ, ನಾನು ಇಪ್ಪತ್ತೆಂಟನೇ ತಾರೀಕು ಹಾಡ್ತಿದ್ದೀನಿ, ಇಪ್ಪತ್ತೊಂಬತ್ತು ನಾನು ಹಾಡೋಕ್ಕಾಗ್ತಿಲ್ಲ ಅಂತ. ನನ್ನ ಮೊನ್ನೆ ನನ್ನ ಸ್ಕೂಲ್ ಶರದಿ ಸ್ಕೂಲಿನ ಕಾರ್ಯಕ್ರಮಕ್ಕೆ ಅವ್ರು ಬಂದಿದ್ರು. ಅವ್ರನ್ನೇ ಚೀಫ್ ಗೆಸ್ಟ್ ಆಗಿ ಕರೆದಿದ್ದೆ, ಯಾಕೆಂದರೆ ಅವ್ರು ನನ್ನನ್ನು ಅವರೇ ನನ್ನನ್ನು ಬೆಳೆಸಿದ್ದು. ಸೊ ನನ್ನ ನನ್ನ ಹತ್ರ ಕಲಿತಿರೋ ಮಕ್ಕಳಿಗೂ ಅವ್ರ ಆಶೀರ್ವಾದ ಸಿಕ್ಕಲಿ ಅನ್ನೋದಕ್ಕೋಸ್ಕರ ಕರೆದೆ. ಟೂ ಅವರ್ಸ್ ಏನು ಮಾತಾಡದೆ ಕೂತ್ಕೊಂಡ್ರು. ಚೆನ್ನಾಗಿ ಹಾಡ್ತಿದ್ದಾರೆ ಮಕ್ಕಳು, ಹೀಗೆ ಬೆಳೆಸು ಅಂತೆಲ್ಲ ಹೇಳ್ಬಿಟ್ಟು ಬ್ಲೆಸ್ ಮಾಡ್ಬಿಟ್ಟು ಹೋದ್ರು.
ಮತ್ತೆ.